ನಮ್ಮನ್ನು ಯಾರಾದರೂ ಹೊಗಳ್ತಾ ಇದ್ದರೆ ಅದನ್ನು ನಾವು ಕೇಳಿ ಉಬ್ಬುಬ್ಬಿ ಹೋಗ್ತಾ ಇದ್ದರೆ ಈ ಕಥೆಯನ್ನೊಮ್ಮೆ ಕೇಳಲೇಬೇಕು. ಒಬ್ಬರು ಮಹಾರಾಜರು, ಮಹಾರಾಜರಿಗೆ ಒಬ್ಬ ಮಂತ್ರಿ. ಮಂತ್ರಿ ತುಂಬಾ ಬುದ್ಧಿವಂತನಾಗಿದ್ದ. ಹೀಗಾಗಿ ಆ ರಾಜರಿಗೆ ಈ ಮಂತ್ರಿ ಮೇಲೆ ತುಂಬಾ ಗೌರವ ಇತ್ತು. ಒಂದು ದಿನ ಇಬ್ಬರು ಕೂಡಿಕೊಂಡು ಒಂದು ಕಾಡಿಗೆ ಬೇಟೆ ಆಡೋದಕ್ಕೆ ಅಂತ ಹೋಗ್ತಾರೆ. ಬೇಟೆ ಆಡ್ತಾ ಆಡ್ತಾ ಪೂರ್ತಿ ಕಾಡಿನೊಳಗೆ ಹೋಗು ಹೋಗಿ ತಾವು ಬಂದಂಥ ರಸ್ತೆಯನ್ನೇ ಮರೆತು ಬಿಟ್ಟಿರ್ತಾರೆ. ಮೊದಲೇ ಮಧ್ಯಾಹ್ನದ ಬಿರುಬಿಸಿಲು, ಹೊಟ್ಟೆ ಬೇರೆ ಹಸಿತಾ ಇರುತ್ತೆ. ಇನ್ನೇನು ಮಾಡಬೇಕು ಅಂಥೇಳಿ ವಿಚಾರ ಮಾಡ್ತಾ ಹೆಜ್ಜೆಯನ್ನು ಮುಂದೆ ಇಡ್ತಾ ಇರ್ತಾರೆ. ನೋಡಿದರೆ ಒಂದು ದೂರದಲ್ಲಿ ಒಂದು ಪುಟ್ಟ ಗುಡಿಸಲು. ಆ ಗುಡಿಸಲಿನ ಹತ್ರ ಹೋಗಿ ನೋಡಿದ್ರೆ ಅದು ಒಬ್ಬ ಬಡ ರೈತನ ಮನೆ. ರೈತನನ್ನು ಕೇಳ್ತಾರೆ, ನಮಗೆ ಹೊಟ್ಟೆ ಹಸಿತಾ ಇದೆ, ತಿನ್ನೋದಕ್ಕೆ ಏನಾದರೂ ಇದೆಯಾ ಅಂತ ಹೇಳಿ. ಆತ ಮೊದಲೇ ಬಡವ, ಆತನ ಮನೆಯಲ್ಲಿ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಮಾತ್ರ ಇರುತ್ತೆ. ಆತ ಅದನ್ನೇ ಅವರಿಗೆ ಹಾಕಿ ಕೊಡ್ತಾನೆ. ರಾಜರು ಆ ಬದನೆಕಾಯಿ ಪಲ್ಯನ ತಿಂದು ತುಂಬಾ ಖುಷಿ ಪಡ್ತಾರೆ. ಈ ಪಲ್ಯ ಎಷ್ಟೊಂದು ಚೆನ್ನಾಗಿದೆ, ನಾನು ಇಂತಹ ಪಲ್ಯವನ್ನು ನನ್ನ ಜೀವಮಾನದಲ್ಲೇ ತಿಂದಿಲ್ಲ, ಬಹುಶಃ ಇದು ತರಕಾರಿಗಳಲ್ಲೇ ಶ್ರೇಷ್ಠವಾದದ್ದಿರಬಹುದು ಅಂಥೇಳಿ ಪಲ್ಯನ ಹೊಗಳೋದಕ್ಕೆ ಶುರು ಮಾಡ್ತಾರೆ. ಅದನ್ನು ಕೇಳಿಸಿಕೊಂಡಂತಹ ಮಂತ್ರಿ ಹೇಳ್ತಾನೆ, ಹೌದು ರಾಜರೇ, ಈ ಪಲ್ಯ ತುಂಬಾ ಚೆನ್ನಾಗಿದೆ, ಬಹುಶಃ ತರಕಾರಿಗಳ ಸಾಮ್ರಾಜ್ಯದಲ್ಲೇ ಇದು ಶ್ರೇಷ್ಠವಾದದ್ದಿರ್ಬೋದು, ಇದು ತರಕಾರಿಗಳ ಸಾರ್ವಭೌಮ, ಎಷ್ಟು ಚೆನ್ನಾಗಿದೆ ಅಂಥೇಳಿ ಆತ ಕೂಡ ಹೊಗಳ್ತಾನೆ. ಇದನ್ನು ಕೇಳಿಸಿಕೊಂಡಂತಹ ರೈತನಿಗೆ ಇನ್ನೂ ಖುಷಿಯಾಗುತ್ತೆ. ಅವರು ಊಟವನ್ನು ಮುಗಿಸ್ತಾರೆ. ಮುಗಿಸಿ ರಾಜರು ಆ ರೈತನಿಗೆ ಒಂದಿಷ್ಟು ಬಹುಮಾನವನ್ನು ಕೊಡ್ತಾರೆ. ಕೊಟ್ಟು ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ರೈತ ತಾನು ತನ್ನ ತೋಟದಲ್ಲಿ ಬೆಳೆದಂತಹ ಬದನೆಕಾಯಿಗಳನ್ನು ಒಂದು ಚೀಲದಲ್ಲಿ ತುಂಬಿಸಿಕೊಟ್ಟು ಅವ್ರಿಗೆ ಕೊಟ್ಟು ಕಳಿಸಿಕೊಡ್ತಾನೆ. ಅವರು ಅದನ್ನು ತೆಗೆದುಕೊಂಡು ತಮ್ಮ ರಾಜ್ಯಕ್ಕೆ ಬರ್ತಾರೆ. ಬಂದು ಈ ವಿಷಯ ಅಡುಗೆ ಭಟ್ಟನಿಗೆ ಗೊತ್ತಾಗಿ ಅಂದಿನ ಸಂಜೆ ಬದನೆಕಾಯಿ ಪಲ್ಯನ ಮಾಡಿಬಿಡ್ತಾನೆ. ಮತ್ತೆ ರಾಜರಿಗೆ ಖುಷಿಯೋ ಖುಷಿ, ಖುಷಿಯಾಗಿ ಮತ್ತೆ ಆ ಭಟ್ಟನಿಗೂ ಕೂಡ ಬಹುಮಾನವನ್ನು ಕೊಟ್ರಂತೆ. ಭಟ್ಟ ಮರುದಿನ ಮುಂಜಾನೆ, ಮಧ್ಯಾಹ್ನ, ಸಂಜೆ ಹೀಗೆ ಮೂರೂ ಸಲ ಬದನೆಕಾಯಿನ ಮಾಡೋದಕ್ಕೆ ಶುರು ಮಾಡಿದಂತೆ. ಒಂದು ವಾರಗಟ್ಟಲೆ ಆ ರಾಜ್ಯದಲ್ಲಿ ಆ ಬದನೆಕಾಯಿದೇ ಸಾಮ್ರಾಜ್ಯ. ಹೀಗೆ ಏಳೆಂಟು ದಿನ ನಡೀತಂತೆ. ಒಂಬತ್ತನೇ ದಿನ ಆ ಭಟ್ಟ ರಾಜರ ಮುಂದೆ ತಟ್ಟೆಯನ್ನಿಟ್ಟು ಇನ್ನೇನು ಬದನೆಕಾಯಿ ಹಾಕಬೇಕು ಅನ್ನೋಷ್ಟರಲ್ಲಿ ರಾಜರಿಗೆ ಕೋಪ ಬಂದು ತಟ್ಟೆನ ಬಿಸಾಡಿಬಿಡ್ತಾರಂತೆ. ಆಗ ಭಟ್ಟ ಕೇಳ್ತಾನೆ, ಯಾಕೆ ರಾಜರು ಏನಾಯಿತು ಅಂಥೇಳಿ. ಆಗ ರಾಜರು ಹೇಳ್ತಾರೆ, ಎಷ್ಟು ದಿನ ಅಂತ ಈ ಪಲ್ಯನ ಮಾಡ್ತೀಯ, ನನಗೆ ಇದನ್ನು ತಿಂದು ತಿಂದು ಸಾಕಾಗಿ ಹೋಗ್ಬಿಟ್ಟಿದೆ, ಇದು ಇದನ್ನು ಇದು ದೊಡ್ಡ ದರಿದ್ರ, ಇದನ್ನು ನನಗೆ ನೋಡೋಕ್ಕಾಗ್ತಿಲ್ಲ, ಇನ್ನೊಮ್ಮೆ ಇದನ್ನು ಮಾಡಬೇಡ ಅಂತ ಹೇಳ್ತಾರೆ. ಅದನ್ನು ಕೇಳಿಸಿಕೊಂಡಂತಹ ಆ ಮಂತ್ರಿ ಹೇಳ್ತಾನೆ, ಹೌದು ರಾಜರೇ, ಇದು ತುಂಬಾ ಅನಿಷ್ಟ, ಇದು ನನಗೂ ತಿಂದು ತಿಂದು ಸಾಕಾಗ್ಬಿಟ್ಟಿದೆ ಅಂತ ಹೇಳಿದಾಗ ರಾಜರಿಗೆ ಇನ್ನೂ ಕೋಪ ಬಂದು ಹಣೆಯನ್ನು ಗಂಟಿಕ್ಕಿ ಕೇಳ್ತಾರೆ, ಹೌದಾ, ಹಾಗಾದರೆ ನೀನು ಅವತ್ತು ಹೇಳಿದೆ ಇದು ತರಕಾರಿಗಳ ಸಾಮ್ರಾಜ್ಯದ ಸಾರ್ವಭೌಮ ಅಂತ ಹೇಳಿ, ಇವತ್ತು ನೋಡಿದ್ರೆ ಹೀಗೆ ಹೇಳ್ತಿದ್ಯಾ ಅಂತ. ಆಗ ಆ ಮಂತ್ರಿ ಮೆಲುದನಿಯಲ್ಲಿ ಹೇಳ್ತಾನೆ, ಹೌದು ಮಹಾರಾಜ್ರೇ, ನಾನು ಹೇಳಿದ್ದೆ, ನಾನು ನಿಮ್ಮ ಸೇವಕ, ಬದನೆಕಾಯಿ ಸೇವಕ ಅಲ್ಲ. ನಿಮ್ಮನ್ನು ಖುಷಿಪಡಿಸೋದು ನನ್ನ ಕೆಲಸ, ಬದನೆಕಾಯಿನ ಖುಷಿಪಡಿಸೋ ಕೆಲಸ ನಂದಲ್ಲ ಅಂಥೇಳಿ.
ರಾಜನಿಗೆ ಆತನ ಮಾತುಗಳು ಅರ್ಥ ಆಗ್ತವೆ. ರಾಜರು ನಗೋದಕ್ಕೆ ಶುರು ಮಾಡ್ತಾರೆ. ಹೀಗೆ ನಮ್ಮ ಜೀವನದಲ್ಲೂ ಸಹ ಅನೇಕ ಜನರು ನಮ್ಮನ್ನು, ನಮ್ಮ ವಸ್ತುಗಳನ್ನು ಹೊಗಳ್ತಾ ಇರ್ತಾರೆ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು, ಅವರು ನಮ್ಮನ್ನು ಖುಷಿ ಪಡಿಸೋದಕ್ಕಾಗಿ ಹೊಗಳ್ತಾ ಇದ್ದಾರೆ ಅಂಥೇಳಿ, ಅಲ್ವಾ?